ಧಾರವಾಡದ ಕ್ಯಾರಕೊಪ್ಪ ಗ್ರಾಮದಲ್ಲಿ ದ್ಯಾಮವ್ವ ದೇವಿ ಹಾಗೂ ದುರ್ಗಾದೇವಿಯ ನೂತನ ದೇವಸ್ಥಾನಗಳ ಉದ್ಘಾಟನೆಯೊಂದಿಗೆ ಜಾತ್ರಾ ಮಹೋತ್ಸವವು ಅತ್ಯಂತ ಭಕ್ತಿ ಭಾವದೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಇನ್ನು ಗ್ರಾಮ ದೇವತೆಗಳ ಮೂರ್ತಿಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ನೂತನ ದೇವಸ್ಥಾನಗಳಲ್ಲಿ ಮೂರ್ತಿ ಸ್ಥಾಪನೆ ಮಾಡಲಾಯಿತು. 9 ದಿನಗಳ ಜಾತ್ರಾ ಮಹೋತ್ಸವವು ಅಮ್ಮಿನಭಾವಿ ಪಂಚಗೃಹ ಹಿರೇಮಠದ ಪೂಜ್ಯ ಶ್ರೀ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು.
ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಕ್ಯಾರಕೊಪ್ಪ ಗ್ರಾಮದ ಶ್ರೀ ದ್ಯಾಮಮ್ಮ ದುರ್ಗಮ್ಮ ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೀತಿದ್ದು, ಸುಮಾರು 9 ದಿನಗಳ ಕಾಲ ಈ ಒಂದು ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಜಾತ್ರೆಯ ವಿಶೇಷತೆ ಏನಂದರೆ ಭಂಡಾರದ ಜಾತ್ರೆ ಎಂದು ಕರೆಯುತ್ತೇವೆ. ಮತ್ತು ನಾವು ನಿರಂತರ ದಿನಾನು ದಿನದ 24 ಗಂಟೆಗಳ ಕಾಲ ಅನ್ನಪ್ರಸಾದ ಸೇವೆಯನ್ನು ಇಲ್ಲಿ ಮಾಡಿರ್ತೇವೆ. ಯಾವುದೇ ಥರದ ಊಟದ ವ್ಯವಸ್ಥೆ ಮನೆಯಲ್ಲಿ ಯಾವ ಜನನೂ ಮಾಡ್ಕೊಂಡಿರೋದಿಲ್ಲ. ನಿರಂತರ ದಿನಕ್ಕೆ ಒಂದು 15ರಿಂದ 20 ಸಾವಿರ ಜನ ಕೂಡಿ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಮತ್ತು ದಿನ ಸಂಜೆಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಕ್ಕಳ ಕಾರ್ಯಕ್ರಮ ಮತ್ತು ಅನೇಕ ಕಲಾವಿದರ ತಂಡದಿಂದ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ 9 ದಿನನೂ ನಡೀತಾ ಇದೆ. ಮತ್ತು ದಿನ ಬೆಳಗ್ಗೆಯೂ ಮತ್ತು ಸಂಜೆಕ ಹೊನ್ನಾಟ ಕಾರ್ಯಕ್ರಮ ಅದನ್ನು ಜರುಗಿಸ್ತೇವೆ. ಅತಿ ವಿಜೃಂಭಣೆಯಿಂದ ಎಲ್ಲ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ಭಂಡಾರವನ್ನು ಗುಜ್ಜಾಡಿ ಒಂದು ವಿಜೃಂಭಣೆ. ಸುಮಾರು 100, 150 ವರ್ಷಗಳ ಹಿಂದಿನ ಜಾತ್ರೆ ಇದು. ಯಾರೂ ನಮ್ಮ ಹಿರಿಯರಾಗಲಿ ಯಾರೂ ನಮ್ಮ ಊರಲ್ಲಿ ಕಂಡಿರ್ಕಿಲ್ಲ. ಆಗ ಈಗ ಎಲ್ಲರೂ ಕೂಡ ಒಂದು ನಿರ್ಣಯ ಮಾಡಿ ಇಡೀ ಊರು ಎಲ್ಲ ಒಗ್ಗಟ್ಟಾಗಿ ಯುವಕರು ಎಲ್ಲ ಸಮಾಜದ ಮುಖಂಡರು ಕೂಡ ಒಂದಾಗಿ ಇವತ್ತು ಗುಡಿ ಕಟ್ಟಿಸಿ ಒಳ್ಳೆ ಮೂರ್ತಿ ಹೊಸ ಮಾಡಿಸಿ ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಆಲ್ರೆಡಿ 4 ದಿನ ಈಗ ಜಾತ್ರೆ ಆಯ್ತು. ಸೊ ಇನ್ನು 5 ದಿನ ಮಾತ್ರ ಬಾಕಿ ಐತಿ. ಆದಷ್ಟು ಇನ್ನೂ ಈಗಾಗಲೇ 20,000 ಜನಸಂಖ್ಯೆ ಸಮೀಪ ಬಂದಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಧಾರವಾಡ ಸುತ್ತಮುತ್ತಲ ಹಳ್ಳಿಯ ಜನ ಬಂದು ಒಂದು ದೇವಿಯ ದರ್ಶನ ಕೃಪಾಶೀರ್ವಾದ ಪಡೆದುಕೊಂಡು ಈ ಜಾತ್ರೆಯನ್ನು ಇನ್ನೂ ಯಶಸ್ವಿ ಮಾಡಿಕೊಡ್ಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.